ನಮಸ್ಕಾರ ಫ್ರೆಂಡ್ಸ್, kannada ವೀರಯುಗದ ಮತ್ತೊಂದು ರೋಚಕವಾದ ಕಥೆಯನ್ನು ನಾನು ನಿಮ್ಮ ಮುಂದಿಡೋಕ್ಕೆ ಬಂದಿದ್ದೀನಿ. ಈ ಘಟನೆ ನಡೆದಿದ್ದು ಸುಮಾರು 10.75 ಶತಮಾನಗಳ ಹಿಂದೆ, ರಾಷ್ಟ್ರಕೂಟರ ಕೊನೆಯ ಸಾಮ್ರಾಟ ಮುಮ್ಮಡಿ ಕೃಷ್ಣನ ಕಾಲದಲ್ಲಿ. ಈ ಕಥೆಯಲ್ಲಿ ಒಂದೆರಡು ಮುಖ್ಯ ಪಾತ್ರಗಳು ಬರುತ್ತೆ. ಒಂದು ಇಮ್ಮಡಿ ಬೂತುಗ ಮತ್ತು ಮಣಲರೆ ಎಂಬ ಒಬ್ಬ ವೀರ ಯೋಧ. ಈ ಕಥೆಯ ಕೊನೆಯಲ್ಲಿ ಒಂದು ಟಿಪ್ಸನ್ನು ಸಹ ನಾನು ಕೊಡ್ತಾ ಇದ್ದೀನಿ. ಯಾರಿಗೆ ಅಂತಂದರೆ, ಈ ನಿಧಿಯ ಆಸೆಗೆ ದೇವಸ್ಥಾನಗಳನ್ನು ಬಗೆದು ಮೂರ್ತಿಗಳನ್ನು ಭಂಜನೆ ಮಾಡಿ ವಿಗ್ರಹಗಳನ್ನು ಹಾಳು ಮಾಡೋರಿಗೆ ಮತ್ತು ಮಾಸ್ತಿಕಲ್ಲುಗಳನ್ನು ವೀರಗಲ್ಲುಗಳನ್ನೆಲ್ಲ ಬಗೆದು ಹಾಳು ಮಾಡಿ ಅವುಗಳನ್ನ ಮುರಿದಾಕೋ ಒಡೆದಾಕೋ ನಿಧಿಚೋರರಿಗೆ ಕೊನೆಯಲ್ಲಿ ಒಂದು ಟಿಪ್ಸನ್ನು ಸಹ ನಾನು ಕೊಡ್ತಾ ಇದ್ದೀನಿ. ಈ ರೋಚಕ ಕಥೆಯನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಈ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ, ನಾನು Immadi Santosh. ಜಿತೇನ ಲಭ್ಯತೆ ಲಕ್ಷ್ಮೀ ಮೃತೇನಾಪಿ ಸುರಾಂಗನ ಕ್ಷಣವಿಧ್ವಂಸಿನಿ ಕಾಯೇ ಕಾಚಿಂತ ಮರಣೇ ರಣೆ. ಇದು ನಮ್ಮ kannada ವೀರಯುಗದ ಯೋಧರ, ಅರಸರ, ಸಾಮ್ರಾಟರ ಒಂದು ಧ್ಯೇಯ ಆಗಿತ್ತು. ಗೆದ್ರೆ ವಿಜಯಲಕ್ಷ್ಮಿ ಒಲಿತಾಳೆ, ಸೋತ್ರೆ ಸತ್ರೆ ಸ್ವರ್ಗದಲ್ಲಿ ಸುರಾಂಗನೆಯರು ಸಿಗ್ತಾರೆ. ಆ ಕ್ಷಣದಲ್ಲಿ ಜೀವ ಬಿಟ್ಟು ಈ ದೇಹಕ್ಕೆ ಚಿಂತೆ ಮಾಡೋದಕ್ಕಿಂತ ಯುದ್ಧದಲ್ಲಿ ನಿಶ್ಚಿಂತೆಯಾಗಿ ಹೋರಾಟ ಮಾಡಿ ಸ್ವರ್ಗ ಪ್ರಾಪ್ತಿಯನ್ನು ಪಡ್ಕೊಳ್ಳೋದು ಉತ್ತಮ. ಅದೇ ನಮ್ಮ ಜೀವನದ ಧ್ಯೇಯ ಅಂತ ಬದುಕಿದವರು ಕನ್ನಡದ ರಾಜರು, ಕನ್ನಡದ ಅರಸರು ಮತ್ತು ನಮ್ಮ ಕನ್ನಡದ ವೀರ ಯೋಧರು. ಅಂತಹ ವೀರಯುಗದ ಮತ್ತೊಬ್ಬ ಅರಸ, ಕೊನೆಯ ಸಾಮ್ರಾಟ, ರಾಷ್ಟ್ರಕೂಟರ ಕೊನೆಯ ಸಾಮ್ರಾಟ ಮುಮ್ಮಡಿ ಕೃಷ್ಣ. ಉತ್ತರದ ನರ್ಮದಾ ತೀರ ಅಂದರೆ ಈಗಿನ ಮಧ್ಯಪ್ರದೇಶದಿಂದ ತಮಿಳುನಾಡಿನ ರಾಮೇಶ್ವರ, ಈಗಿನ ರಾಮೇಶ್ವರದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದ್ದ ಮುಮ್ಮಡಿ ಕೃಷ್ಣ ಒಬ್ಬ ವೀರ ಯೋಧ. ಇವನು ಅಮೋಘ ವರ್ಷ, ಮುಮ್ಮಡಿ ಅಮೋಘ ವರ್ಷನ ಮಗ. ಅಂಕ ತ್ರಿನೇತ್ರ, ಅಭಿಮಾನ ಮಂದಿರ, ಆನೆ ಬೆಡಂಗ, ಎಲ್ಲರ ಮರುಳ, ರಣರಂಗ ಭೂರೀಶ್ರವ, ಶ್ರಮ ಕಾಯುವ ರಜಮ, ಸ್ವಸ್ತಿ ಸಮಧಿಗತ ಪಂಚಮಹಾಶಬ್ದ, ರಟ್ಟಕುಲ ಚಕ್ರವರ್ತಿ, ಹೀಗೆ ಅವನ ಒಂದು ಘನತೆಯನ್ನು, ಗೌರವವನ್ನು, ಅವನ ಸಾಧನೆಗಳನ್ನು ತೋರಿಸ್ತಕ್ಕಂಥ ಭಾರಿ ಭಾರಿ ಬಿರುದುಗಳು ಮುಮ್ಮಡಿ ಕೃಷ್ಣನಿಗೆ ಇತ್ತು. ಈ ಕಥೆಯ ಇನ್ನೊಂದು ಮುಖ್ಯವಾದ ಪಾತ್ರ ಇಮ್ಮಡಿ ಭೂತುಗನದು. ಅವನು ಗಂಗರಾಜ, ಮಹಾಮಾಂಡಲೇಶ್ವರ ಆಗಿದ್ದ ಈ ಮುಮ್ಮಡಿ ಕೃಷ್ಣನಿಗೆ. ಕೊಂಗಣಿ ವರ್ಮ ಧರ್ಮ ಮಹಾರಾಜ, ganga ಗಾಂಗೇಯ, ganga ನಾರಾಯಣ, ನನ್ನಿಯ ganga, ಸತ್ಯವಾಕ್ಯ, ಆ ನಂತರ ಶ್ರೀಕೃಷ್ಣರಾಜ ಪಾದ ಪದ್ಮೋಪಜೀವಿ ಮತ್ತು ಸಗರ ತ್ರಿನೇತ್ರ ಅನ್ನುವಂತಹ ಭಾರಿ ಭಾರಿ ಬಿರುದುಗಳಿತ್ತು. 949ರಲ್ಲಿ ಮುಮ್ಮಡಿ ಕೃಷ್ಣ ಒಂದು ದಾಳಿಯನ್ನು ನಡೆಸ್ತಾನೆ ಚೋಳರ ಮೇಲೆ. ಅದು ತಕ್ಕೋಳಂ ಅನ್ನೋ ಜಾಗದಲ್ಲಿ, ಉತ್ತರ ತಮಿಳುನಾಡಿನಲ್ಲಿ ಬರುವ ತಕ್ಕೋಳಂ, ಕಂಚಿಯಿಂದ ಆ ಉತ್ತರಕ್ಕಿದ್ದ ಒಂದು ಜಾಗದಲ್ಲಿ ಚೋಳರ rajadityaನ ಪಡೆಗಳು ಮತ್ತು ರಾಷ್ಟ್ರಕೂಟರ ಮುಮ್ಮಡಿ ಕೃಷ್ಣನ ಪಡೆಗಳು ಎದುರಾ ಎದುರು ನಿಂತ್ಕೊಳ್ತೆ. ಅದೊಂದು ಮಹಾಯುದ್ಧ. ರಣಕಹಳೆಯನ್ನು ಊದಲಾಗುತ್ತೆ, ಯುದ್ಧದ ಆರಂಭವನ್ನು ಘೋಷಣೆ ಮಾಡಲಾಗುತ್ತೆ. ಎರಡೂ ಕಡೆಯ ವೀರ ಯೋಧರು ವೀರಾವೇಶದಿಂದ ಹೋರಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾವು ನೋವುಗಳು, ಹಾಹಾಕಾರಗಳು, ಆ ರಣಕೇಕೆಗಳು ಎಲ್ಲ ಕಡೆ ಯುದ್ಧ ಭೂಮಿಯನ್ನು ತುಂಬಿ ಹೋಗುತ್ತೆ. ಯುದ್ಧ ತಾರಕ ಹಂತವನ್ನು ಮುಟ್ಟುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಯುದ್ಧದಲ್ಲಿ ಮಧ್ಯದಲ್ಲಿದ್ದಂತಹ ಮುಮ್ಮಡಿ ಕೃಷ್ಣನ ಆನೆಯ ಮೇಲೆ rajadityaನ ಒಂದು ಆನೆ ನುಗ್ಗಿ ಬರುತ್ತೆ. ಆ ಆನೆಯ ಹೆಸರು ಚೋಳಕೋಟೆ ಅಂತ. ಚೋಳಕೋಟೆ ಒಂದು ಟ್ರೇನ್ಡ್ ಆನೆ. ಖೆಡ್ಡದಲ್ಲಿ ಆನೆಯನ್ನು ಬೀಳಿಸಿ ಅದಕ್ಕೆ ಆ ಯುದ್ಧದ ಒಂದು ತರಬೇತಿಯನ್ನು ಕೊಟ್ಟು ತಯಾರು ಮಾಡಿ ಯುದ್ಧಕ್ಕೆ ತಂದಂತಹ ಒಂದು ಆನೆ. ಚೋಳಕೋಟೆಯ ದಾಳಿಯಿಂದ rashtrakuta ಪಡೆಗಳು ತತ್ತರಿಸಿ ಹೋಗ್ಬಿಡುತ್ತೆ. ಯುದ್ಧ ತಾರಕ ಹಂತವನ್ನು ಮುಟ್ಟಿದ ಸಂದರ್ಭದಲ್ಲಿ rajadityaನ ಕಣ್ಣು ಮುಮ್ಮಡಿ ಕೃಷ್ಣನ ಮೇಲೆ ಬೀಳುತ್ತೆ. ಯುದ್ಧದ ಮಧ್ಯದಲ್ಲಿದ್ದ ಈ ಇಬ್ಬರು ಮಹಾಯೋಧರು ನೇರ ನೇರ ಬಂದು ಯುದ್ಧ ಮಾಡುವ ಒಂದು ಸಂದರ್ಭ ಒದಗಿ ಬರುತ್ತೆ. rajadityaನ ಕಣ್ಣು ಮುಮ್ಮಡಿ ಕೃಷ್ಣನ ಮೇಲಿತ್ತು. ಮುಮ್ಮಡಿ ಕೃಷ್ಣನನ್ನು ಹೇಗಾದರೂ ಮಾಡಿ ಕೊಲೆ ಮಾಡಬೇಕು, ನುಗ್ಗಿ ಹೊಡಿಬೇಕು ಅಂತಂದ್ಬಿಟ್ಟು ತನ್ನ ಆನೆಯನ್ನು rajaditya ಮುನ್ನುಗ್ಗಿಸ್ತಾನೆ. ಅದೊಂದು ಟ್ರೇನ್ಡ್ ಆನೆ. ಆ ಚೋಳಕೋಟೆ ಅನ್ನುವ ಆನೆ ಹಲವು ಯುದ್ಧಗಳಲ್ಲಿ ಪಾಲ್ಗೊಂಡಿದ್ದಂತಹ ಒಂದು ಅತ್ಯಂತ ಅನುಭವಿ ಆನೆ. ಅದು ನುಗ್ಗಿ ಬಂದರೆ ಯುದ್ಧವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಸಾಮರ್ಥ್ಯ ಇದ್ದಂತಹ ಆನೆ. ಅದನ್ನು ತಡೆಯೋದಕ್ಕೆ ಒಬ್ಬ ವೀರ ಯೋಧ ಅಡ್ಡ ಬಂದು ನಿಲ್ತಾನೆ. ಅವನ ಹೆಸರು ಮಣಲೇರ ಅಂತ. ಆ ಮಣಲೇರ ತನ್ನ ಕುದುರೆ ವೀರಲಕ್ಷ್ಮಿಯ ಮೇಲೆ ಕುಳಿತು ಮುನ್ನುಗ್ಗಿ ಬಂದು ಅಲ್ಲಿಂದ ಸೀದಾ ನೇರವಾಗಿ ಆ ಆನೆ ಚೋಳಕೋಟೆಯ ಮೇಲೆ ದಾಳಿಯನ್ನು ಕೈಗೊಳ್ತಾನೆ. ಈ ಮಣೆಲರ ಒಬ್ಬ ಮೀಸಲು ಯೋಧ. ಈಗಿನ ಕಾಲದ ನಮ್ಮ ಕಮಾಂಡೋಗಳಿಗೆ ಹೋಲಿಸಬಹುದಾದಂಥ ಒಂದು ಅದ್ಭುತವಾದ ತರಬೇತಿಯನ್ನು ಪಡೆದಂತಹ ಯೋಧ. ನಮ್ಮ NSG, Garuda, Ghatak, ಆನಂತರ ಮಾರ್ಕೋಸ್, ಮರೀನ್ ಅಂತ ಇಲೀಟ್ commondo ಪಡೆಗಳಿಗೆ ಸಿಗುವಂತಹ ತರಬೇತಿಯನ್ನು ಪಡೆದವನಾಗಿದ್ದ. ಅವನನ್ನು ಅಂಕಕಾರ ಅಂತ ಕರೀತಾ ಇದ್ರು. ತನ್ನ ಸಾಮ್ರಾಟನ ಜೀವನ ರಕ್ಷಣೆ ಮಾಡೋದಕ್ಕೋಸ್ಕರ ಆನೆ ಮೇಲೆ ನೇರವಾಗಿ ನುಗ್ಗಿ ಹೋಗ್ತಾನೆ. ಆ ಆನೆಯ ನೆತ್ತಿಯ ಮೇಲೆ ಎಗರ್ಬಿಟ್ಟು ತನ್ನ ಕತ್ತಿಯಿಂದ ಅದನ್ನು ಚುಚ್ಚುತ್ತಾನೆ. ಚುಚ್ಚಿ ಆ ರಭಸವನ್ನು, ಆನೆ ನುಗ್ಗಿ ಬರ್ತಾ ಇದ್ದ ರಭಸವನ್ನು ತಡೆದು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಎಷ್ಟಾದರೂ ಅದೊಂದು ಆನೆ, ಟ್ರೈನ್ಡ್ ಅನುಭವಿ ಆನೆ. ಅದು ಒಂದ್ಸಲ ಹಿಂಗಂದ್ರೆ ಸಾಕು, ಅವನು ಬಿದ್ದಿರ್ತಾನೆ. ಮಣೆಲರ ಕೆಳಗಡೆ ಬಿದ್ದಿದ್ದನ್ನು ಇಮ್ಮಡಿ ಬೂತುಗ ದೂರದಿಂದ ನೋಡ್ತಾನೆ. ಚೋಳಕೋಟೆ ಮುನ್ನುಗ್ಗಿ ಮುಮ್ಮಡಿ ಕೃಷ್ಣನ ಕಡೆಗೆ ದಾಳಿ ಮಾಡ್ತಾ ಇರ್ತಾರೆ. ಅದರ ಮೇಲಿದ್ದ rajadityaನಿಗೆ ಇನ್ನೇನು ಮುಮ್ಮಡಿ ಕೃಷ್ಣನನ್ನು ಕೊಂದೇ ಬಿಡ್ತೀನಿ ಅನ್ನೋ ಒಂದು ಧಾವಂತದಲ್ಲಿ ಮುನ್ನುಗ್ತಾ ಇರ್ತಾನೆ. ಇದನ್ನು ನೋಡಿದ ಇಮ್ಮಡಿ ಬೂತುಗನಿಗೆ ತನ್ನ ಜೀವನದ ಅತಿ ಮುಖ್ಯವಾದ ಫ್ಲ್ಯಾಶ್ ಬ್ಯಾಕ್ ಒಂದು ಕ್ಷಣ ಮಾತ್ರದಲ್ಲಿ ಬಂದೋಗ್ಬಿಡುತ್ತೆ.
ಏನಪ್ಪ ಅಂತಂದರೆ, ಈ ಮುಮ್ಮಡಿ ಕೃಷ್ಣನ ತಂದೆ ಮುಮ್ಮಡಿ ಅಮೋಘ ವರ್ಷನ ಕೆಳಗೆ ಇವನು ಕೆಲಸ ಮಾಡಿದವನಾಗಿರ್ತಾನೆ. ಮಾಂಡಲಿಕನ ಒಂದು ಸ್ಥಾನವನ್ನು ಪಡೆಯೋದಕ್ಕಿಂತ ಮುಂಚೆ rashtrakuta ಪಡೆಗಳಿಗೆ ರಾಷ್ಟ್ರಕೂಟರು ಕಳೆದುಕೊಂಡಂತಹ ಹಲವಾರು ಪ್ರದೇಶಗಳನ್ನು ಗೆದ್ದುಕೊಡೋದಕ್ಕೆ ಮುಮ್ಮಡಿ ಅಮೋಘ ವರ್ಷನಿಗೆ ಈ ಇಮ್ಮಡಿ ಬೂತುಗ ಸಹಾಯ ಮಾಡಿರ್ತಾನೆ. ಅದೇ ರೀತಿಯಾಗಿ ಗಂಗರ ರಾಜ ಮುಮ್ಮಡಿ ರಾಚಮಲ್ಲನ ನಿರಂಕುಶ ಆಡಳಿತವನ್ನು ತಡೆಯೋದಕ್ಕೆ ಅಮೋಘ ವರ್ಷ ಸಹಾಯ ಮಾಡಿರ್ತಾನೆ. ಆ ಸಹಾಯದಿಂದಾಗಿಯೇ ಮುಮ್ಮಡಿ ರಾಚಮಲ್ಲನನ್ನು ಕೊಂದು ಇಮ್ಮಡಿ ಬೂತುಗ ಗಂಗರಾಜನಾಗಿ ಮಹಾಮಾಂಡಲೇಶ್ವರನಾಗಿ ಅಧಿಕಾರವನ್ನು ಪಡೆದಿರ್ತಾನೆ. ಈ ಒಂದು ಸಹಾಯಕ್ಕಾಗಿ ಮುಮ್ಮಡಿ ಅಮೋಘ ವರ್ಷ ಅವನಿಗೆ ರೇವಕ ನಿಮ್ಮಡಿ ಅನ್ನೋ ತನ್ನ ಮಗಳನ್ನು, ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡಿರ್ತಾನೆ. ಸೊ ಈ ಎಲ್ಲ ಘಟನೆಗಳಿಂದಾಗಿ ಅವನಿಗೆ ಈ ರಾಷ್ಟ್ರಕೂಟರ ಮೇಲೆ ಅತ್ಯಂತ ಸ್ವಾಮಿನಿಷ್ಠೆ ಮತ್ತು ಅಭಿಮಾನ ಬಂದಿರುತ್ತೆ. ಹೀಗಾಗಿ ಅವನು ತನ್ನ ಬಿರುದುಗಳಲ್ಲಿ ಶ್ರೀಕೃಷ್ಣ ರಾಜ ಪಾದ ಪದ್ಮೋಪಜೀವಿ ಅನ್ನೋ ಒಂದು ಬಿರುದನ್ನು ಧರಿಸಿರ್ತಾನೆ. ನೋಡಿ, ಶ್ರೀಕೃಷ್ಣ ರಾಜನ ಪಾದ ಕಮಲಗಳಲ್ಲಿ ನಾನು ಒಬ್ಬ ಉಪಜೀವಿ ಅಂತ ತನ್ನನ್ನು ಕರ್ಕೊಳ್ತಾನಂತಂದರೆ ಅವನಿಗೆ ಈ rashtrakuta ಸಾಮ್ರಾಟನ ಬಗ್ಗೆ ಇದ್ದ ಒಂದು ಡೆವೋಷನ್, ಭಕ್ತಿ, ರಾಜಭಕ್ತಿ ಅರ್ಥ ಆಗುತ್ತೆ. ಅಂತಹ ರಾಜಭಕ್ತ ತನ್ನ ಸಾಮ್ರಾಟ ಸಾಯೋದನ್ನು ನೋಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಎದುರುಗಡೆ ಇರೋ ಶತ್ರು ಯಾರೇ ಆಗಿರಲಿ, chola ಆಗಿರಲಿ, ಚೇರ ಆಗಿರಲಿ, pallava ಆಗಿರಲಿ, pandya ಆಗಿರಲಿ, ಅವನನ್ನು ಹೊಡೆದು ಸಾಯಿಸ್ತೀನಿ ಅಂತಂದ್ಬಿಟ್ಟು ಈ ಇಮ್ಮಡಿ ಬೂತುಗ rajadityaನ ಮೇಲೆ ಮುನ್ನುಗ್ಗಿ ದಾಳಿ ಮಾಡ್ತಾನೆ. ಹಾಗೆ ಆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಕಡೆ ತನ್ನ ಚೂಪಾದ ಆಯುಧದಿಂದ ಕುಂಭಸ್ಥಳದ ಮೇಲೆ ಮಣಲೆರವ ದಾಳಿ ಮಾಡ್ತಾನೆ rajadityaನ ಮೇಲೆ. ಈ ಇಮ್ಮಡಿ ಬೂತುಗ ಘನಘೋರ ಯುದ್ಧವನ್ನು ಆ ಅಂಬಾರಿಯಲ್ಲೇ ಕೈಗೊಳ್ತಾನೆ. ಈ ಎರಡೂ ಯುದ್ಧಗಳಲ್ಲಿ, ಆ ಎರಡೂ ಕಾಳಗದಲ್ಲಿ, ಒಂದು ಆನೆಯ ಜೊತೆಗೆ ಕಾಳಗ, ಇನ್ನೊಂದು chola rajadityaನ ಮೇಲೆ ಕಾಳಗದಲ್ಲಿ ಕನ್ನಡದ ಪೌರುಷಕ್ಕೆ, ಕನ್ನಡದ ವೀರತನಕ್ಕೆ, ಕಲಿತನಕ್ಕೆ ಜಯ ಆಗುತ್ತೆ. ಆ ಆನೆ chola ಕೋಟೆ ಒಂದು ಕಡೆ ತನ್ನ ದೇಹವನ್ನು ತ್ಯಾಗ ಮಾಡಿ ನೆಲಕ್ಕುರುಳುತ್ತೆ, ಇನ್ನೊಂದು ಕಡೆ ಚೋಳರ rajaditya ತನ್ನ ಪ್ರಾಣವನ್ನು ಕಳ್ಕೊಳ್ತಾನೆ. ಈ rashtrakuta ಪಡೆ ಇನ್ನೇನು ಸೋಲೋ ಅಂತ ಸಂದರ್ಭದಲ್ಲಿದ್ದಾಗ ಕನ್ನಡಿಗರ ಈ ಇಬ್ಬರು ಕನ್ನಡಿಗರ ಪೌರುಷ ಮತ್ತು ಕಲಿತನ ಕನ್ನಡ ನಾಡಿಗೆ ಒಂದು ಜಯವನ್ನು ತಂದುಕೊಡುತ್ತೆ. rashtrakuta ಪಡೆಗಳು ಘನ ವಿಜಯವನ್ನು ಸಾಧಿಸಿದ ನಂತರ ರಾಮೇಶ್ವರದಲ್ಲಿ ಆ ವಿಜಯ ಸ್ತಂಭವನ್ನು ನೆಟ್ಟ ಮುಮ್ಮಡಿ ಕೃಷ್ಣ ಸಂತೋಷದಲ್ಲಿರ್ತಾನೆ. ಹಾಗಾಗಿ ತನ್ನ ವೀರ ಯೋಧ ಮಹಾಮಾಂಡಲೇಶ್ವರ ಮತ್ತು ಗಂಗರಾಜನಿಗೆ ಬನವಾಸಿ 12,000, ಬೆಳವಲ 300, ಕಿಸುಕಾಡು 70 ಮತ್ತು ಇನ್ನೂ ಹಲವು ಪ್ರದೇಶಗಳನ್ನು ಬಹುಮಾನವಾಗಿ ದಾನವನ್ನಾಗಿ ಕೊಡ್ತಾನೆ. ಹಾಗೂ ಸಗರ ತ್ರಿನೇತ್ರ ಅನ್ನುವ ಬಿರುದನ್ನು ಸಹ ಅವನಿಗೆ ಕೊಡ್ತಾನೆ. ಸಗರ ತ್ರಿನೇತ್ರ ಅಂದರೆ ಸಗರ ನಾಡಿಗೆ ನೀನೇ ಶಿವ, ನೀನೇ ರಾಜ ಅಂತ ಅಂದ್ಬಿಟ್ಟು ಹೇಳುವ ಒಂದು ಗೌರವದ ಪದಕವನ್ನು ಅಥವಾ ಬಿರುದನ್ನು ಅವನಿಗೆ ಕೊಡ್ತಾನೆ. ಆ kannada ವೀರ ಯುಗದಲ್ಲಿ ಯುದ್ಧದಲ್ಲಿ ಹೋರಾಡಿದ ಯೋಧನಿಗೆ ಬಾಳ್ಗಚ್ಚು ಅನ್ನೋ ಸಮಾರಂಭವನ್ನು ಏರ್ಪಡಿಸಿ ಪ್ರಶಸ್ತಿಗಳನ್ನು, ದಾನಗಳನ್ನು ದತ್ತಿ ಕೊಡುವ ಒಂದು ಪದ್ಧತಿ ಇತ್ತು. ಈಗ ಬೂತಗನಿಗೆ ತನ್ನ ವೀರಯೋಧನಾದ ಮಣೆಲರನನ್ನು ಗೌರವಿಸುವ ಅಂತಹ ಒಂದು ಸರದಿ. ಈ ಬಾಳ್ಗಚ್ಚು ಸಮಾರಂಭ ಅಂತಂದರೆ ವೀರಯೋಧ, ಯುದ್ಧದಲ್ಲಿ ಹೋರಾಡಿದ ವೀರಯೋಧನ ಕತ್ತಿಯನ್ನು ವಿಧಿಪೂರ್ವಕವಾಗಿ ತೊಳೆದು ಪೂಜೆಗಳನ್ನು ಮಾಡಿ ತನ್ನ ದೇಶದ ಒಂದು ಗೌರವಾನ್ವಿತರ ಮುಂದೆ ರಾಜರಾಗಿರ್ಬೋದು, ಮಹಾರಾಜರಾಗಿರ್ಬೋದು ಅಥವಾ ಆ ಪ್ರಮುಖರನ್ನು ಕರೆಸಿ ಅವರ ಮುಂದೆ ಸನ್ಮಾನಿಸಿ ದಾನಗಳನ್ನು, ದತ್ತಿಗಳನ್ನು ಕೊಡುವಂತಹ ಒಂದು ಕಾರ್ಯಕ್ರಮ. ಮಣೆಲರನಿಗೆ ಆತಕೂರು 12, ಬೆಳ್ವಲ, ಕೋಡಿಯೂರು ಅನ್ನುವ ಊರುಗಳನ್ನು ದಾನವಾಗಿ ದತ್ತಿಯಾಗಿ ಕೊಡಲಾಗುತ್ತೆ. ಅಕಾಲ ವರ್ಷ ಅಂತ ಬಿರುದನ್ನು ಪಡೆದಿದ್ದ. ಅಂದರೆ ದಾನ ಧರ್ಮಗಳಲ್ಲಿ ಯಾವ ಸಂದರ್ಭದಲ್ಲಿ ನಿರೀಕ್ಷೆ ಮಾಡಿರಲು ಅಂಥ ಸಂದರ್ಭಗಳಲ್ಲೆಲ್ಲ ಮಳೆಯಂತೆ ದಾನಗಳನ್ನು ಮಾಡ್ತಾ ಇದ್ದಂತಹ ಮುಮ್ಮಡಿ ಕೃಷ್ಣನಿಗೆ ಸಮಾಧಾನ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಮುಮ್ಮಡಿ ಕೃಷ್ಣ ನೇರವಾಗಿ ಮಣೆಲರನ್ನು ಕರೆಸಿ ಏನು ಬೇಕು ಅಂತ ಕೇಳ್ತಾನೆ. ನಿನಗೇನು ಬೇಕು, ದಾನ ಧರ್ಮ ಏನು ಬೇಕು, ನಿನಗೇನು ಬೇಕು ಕೇಳು ಅಂತ ಅವನು ಹೇಳಿದಾಗ ಆ ವೀರ ಯೋಧನಿಗೆ ಅಲ್ಲೂ ಕೂಡ ತನ್ನ ಒಂದು ಬೇಟೆ ಅಥವಾ ಯುದ್ಧದ ಒಂದು ಮನಸ್ಥಿತಿಯಿಂದ ಆಚೆ ಬರಲ್ಲ. ಈ rashtrakuta ಪಡೆಯಲ್ಲಿ ಬೇಟೆ ನಾಯಿಗಳ ಒಂದು ದಂಡಿರುತ್ತೆ. ಆ ದಂಡಿನಲ್ಲಿ ಒಂದು ಕಾಳಿ ಎನ್ನುವ ನಾಯಿ ಇರುತ್ತೆ. ಅದ್ರ ಮೇಲೆ ಅವನಿಗೆ ಮನಸ್ಸಾಗ್ಬಿಟ್ಟಿರುತ್ತೆ. ಅದು ತನ್ನ ಜೊತೆಗಿದ್ದರೆ ತಾನು ಹಲವು ಬೇಟೆಗಳನ್ನು ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿ ಇತ್ತೇರೋ. ಆ ಸಾಮ್ರಾಟನಿಗೆ ಕೇಳಿದ್ದನ್ನು ಕೊಡುವ ಸಾಮರ್ಥ್ಯ, ಆ ಸಾಮ್ರಾಟ ಮುಮ್ಮಡಿ ಕೃಷ್ಣನಿಗೆ ಕೇಳಿದ್ದು ಕೊಡುವ ಸಾಮರ್ಥ್ಯ ಇತ್ತು. ಆದರೆ ಈ ವೀರ ಯೋಧ ಆ ಕಾಳಿ ಅನ್ನುವ ನಾಯಿಯನ್ನು ಕೊಡಿ ಅಂತ ತನ್ನ ಮಹಾರಾಜನಲ್ಲಿ ಕೇಳ್ಕೊಳ್ತಾನೆ. ಇದರಿಂದ ಒಂದು ಆಶ್ಚರ್ಯ ಮುಮ್ಮಡಿ ಕೃಷ್ಣನಿಗೂ ಆಗುತ್ತೆ ಮತ್ತು ಅವನ ಒಂದು ಆಸೆಯನ್ನು ಈಡೇರಿಸೋದಕ್ಕೆ ಮನಸ್ಫೂರ್ತಿಯಾಗಿ ಒಪ್ಕೊಂಡು ಆ ಕಾಳಿ ಅನ್ನೋ ನಾಯಿಯನ್ನು ಕೊಡ್ತಾನೆ. ಕೊಟ್ಟ ನಂತರ ಎಲ್ಲರೂ ಯುದ್ಧ ಮುಗಿದ ಮೇಲೆ ಇನ್ನೇನು ಕೆಲಸ, ಮನೆಗಳಿಗೆ ಹೋಗ್ತಾರೆ. ಮಣೆಲರ ಕೂಡ ತನ್ನ ಮನೆಗೆ ಬರ್ತಾನೆ. ಬಂದ ನಂತರ ಹಲವಾರು ಬೇಟೆಗಳಲ್ಲಿ ಈ ಕಾಳಿ ಎನ್ನುವ ನಾಯಿಯನ್ನು ಬಳಸ್ಕೊಳ್ತಾನೆ. ಮಣೆಲರನಂತನೇ ಆ ಕಾಳಿ ಅನ್ನೋ ನಾಯಿ ಕೂಡ ಬೇಟೆಗೆ ತುಂಬ ಪ್ರಸಿದ್ಧಿಯನ್ನು ಪಡೆದಿತ್ತು. ಇದು ಬೇಟೆ ನಾಯಿಗೆ ಒಂದು ದುರ್ದಿನ ಒಂದು ಹಂದಿಯ ಜೊತೆಗೆ ಘನವಾದ ಹೋರಾಟ ಮಾಡುವ ಸಂದರ್ಭ ಬರುತ್ತೆ. ಆ ಹೋರಾಟದಲ್ಲಿ ಹಂದಿಯನ್ನು ಕೊಂದು ಈ ಕಾಳಿ ಕೂಡ ತನ್ನ ಪ್ರಾಣವನ್ನು ಬಿಟ್ಬಿಡುತ್ತೆ. ಸಾಮ್ರಾಟನಿಂದ ದಾನವಾಗಿ ಪಡೆದಿದ್ದಂಥ ಆ ಕಾಳಿಯ ನಿಧನ ಮಣೆಲರನಿಗೆ ತುಂಬ ನೋವನ್ನು ಕೊಡುತ್ತೆ. ಆ ನಾಯಿಯನ್ನು, ಕಾಳಿಯನ್ನು ಶಾಶ್ವತವಾಗಿ ಜನರು ನೆನ್ಪಿಟ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿ ಅವನು ಆತಕೂರಿನಲ್ಲಿ ಚನ್ನೇಶ್ವರ ದೇವಸ್ಥಾನದ ಮುಂದೆ ಒಂದು 22 ಸಾಲುಗಳ ಶಾಸನವನ್ನು ನಿಲ್ಲಿಸ್ತಾನೆ. ಆ ಇಡೀ ಶಾಸನ ಈಗೇನು ನಾನು ಕತೆ ಹೇಳಿದ್ನೋ ಇದೆಲ್ಲವನ್ನು ಬರೆದಿರೋದು, ಈ ಸತ್ಯ ಘಟನೆ ಅಂತ ಹೇಳೋದಕ್ಕೆ ಸಾಕ್ಷಿಯಾಗಿ ನಿಂತಿರೋದು ಈ ಕಾಳಿ ನಾಯಿಯ ಸಾವಿನ ಒಂದು ದುಃಖದಲ್ಲಿ ಬರೆದಿರ್ತಕ್ಕಂತಹ ಒಂದು ಶಾಸನ. ಆ ಶಾಸನವನ್ನು ಬರೆಸಿ ಮುಂದಿನ 20 ತಲೆಮಾರುಗಳವರೆಗೆ ಯಾವುದೇ ಒಂದು ಯಾರೇ ಒಬ್ಬ ವೀರ ಸತ್ತಾಗ ಅಥವಾ ವೀರಾಂಗನೆ ಸತ್ತಾಗ ಅವರ ನೆನಪು ಕನಿಷ್ಠ 20 ತಲೆಮಾರುಗಳವರೆಗೂ ಇರುತ್ತೆ ಅನ್ನೋದು ಆಗಿನ ಕಾಲದ ಒಂದು ನಂಬಿಕೆಯಾಗಿತ್ತು. ಆ ನಂಬಿಕೆಯನ್ನು ತನ್ನ ನಾಯಿಯ ವಿಷಯದಲ್ಲೂ ಕೂಡ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಶಾಸನವನ್ನು ನಿಲ್ಲಿಸಿರ್ತಾನೆ. ಶಾಸನವನ್ನು ನಿಲ್ಲಿಸಿ ಅದರ ನೆನಪನ್ನು ಶಾಶ್ವತಗೊಳಿಸುವ ಪ್ರಯತ್ನ ಪಡ್ತಾನೆ. ಅದ್ರ ಜೊತೆಗೆ ನಿತ್ಯ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು ಒಬ್ಬ ಗೊರವರ ಕುಟುಂಬಕ್ಕೆ ಅದನ್ನು ವಹಿಸ್ತಾನೆ, ಆ ಜವಾಬ್ದಾರಿಯನ್ನು ವಹಿಸ್ತಾನೆ. ಆ ಪೂಜೆಗಳು ನಿರಂತರವಾಗಿ ಅಡೆತಡೆ ಇಲ್ಲದೆ ನಡೀಲಿ ಅನ್ನೋ ಕಾರಣಕ್ಕೆ ಒಂದು ಭೂಮಿಯನ್ನು, 2 ಖಂಡುಗ ದವಸ ಧಾನ್ಯಗಳನ್ನು ಪಡೆಯುವಂತಹ ಒಂದು ಭೂಮಿಯನ್ನು ಅವನು ದಾನ ಮಾಡ್ತಾನೆ. ವರದಾನಗಳಲ್ಲಿ ಎಷ್ಟು ನಂಬಿಕೆ ಇತ್ತೋ ಶಾಪಗಳಲ್ಲೂ ಕೂಡ ಅಷ್ಟೇ ನಂಬಿಕೆ ಇತ್ತು. ವೀರಗಲ್ಲನ್ನು ನಿಲ್ಲಿಸಿ ಭೂಮಿಯನ್ನು ಕೊಟ್ಟು ಪೂಜೆಯನ್ನು ವ್ಯವಸ್ಥೆ ಮಾಡಿದ್ದ. ಆ ಪೂಜೆ ವ್ಯವಸ್ಥೆ ಮಾಡೋದಕ್ಕೆ 2 ಶಾಪವಾಕ್ಯಗಳನ್ನು, 2 ಶಾಪಗಳನ್ನು ಅವನು ಆ ಶಾಸನದ ಕೆಳಗಡೆ ಬರೆಸಿದ್ದ. ಏನು ಶಾಪ ಅಂತಂದರೆ, ಈ ಪೂಜೆ ಮಾಡುವ ಗೊರವರ ಕುಟುಂಬ ಯಾವುದೇ ಕಾರಣಕ್ಕೂ ಊಟಕ್ಕಿಂತ ಮುಂಚೆ ಪೂಜೆ ಮಾಡಿಬಿಟ್ಟು ನಂತರ ಊಟ ಮಾಡಬೇಕಾಗಿತ್ತು. ಒಂದು ಪಕ್ಷದಲ್ಲಿ ಊಟ ಮಾಡಿ ಪೂಜೆ ಮಾಡಿದಾದರೆ ಆ ನಾಯಿಗಿದ್ದಂತಹ ಶಾಪಗಳು ಈ ಕುಟುಂಬಕ್ಕೆ ತಟ್ಟುತ್ತೆ ಅನ್ನೋದು ಒಂದು. ಇನ್ನೊಂದು, ಯಾವುದೇ ಕಾರಣಕ್ಕೆ ಯಾವನೇ ರಾಜ ಆಗಲಿ, ಮಹಾರಾಜ ಆಗಲಿ, ಸಾಮ್ರಾಟ ಆಗಲಿ, ಜನಸಾಮಾನ್ಯ ಆಗಿರಲಿ, ಕಾಳಿ ನಾಯಿಯ ಆ ವೀರಗಲ್ಲನ್ನು, ಸಮಾಧಿಯನ್ನು ಹಾಳು ಮಾಡುವ ಪ್ರಯತ್ನ ಪಟ್ಟರೆ ಅವರಿಗೆ ಈ ನಾಯಿಗೆ ಇದ್ದಂತಹ ಶಾಪಗಳು ತಟ್ಟುತ್ತೆ ಮತ್ತು ಅವರಿಗೆ ಕೆಟ್ಟದ್ದಾಗುತ್ತೆ, ದುರಂತ ಸಂಭವಿಸುತ್ತೆ ಅನ್ನೋ ಒಂದು ಶಾಪವನ್ನು ಮಣೆಲರ ತನ್ನ ಪ್ರೀತಿಯ ಕಾಳಿ ನಾಯಿಯ ಈ ಶಾಸನದಲ್ಲಿ ಟಂಕಿಸಿರುತ್ತಾನೆ. ಇದು ನಾನು ಹೇಳಿದ್ನಲ್ಲ ಟಿಪ್ಸ್ ಅಂತ, ಆ ಟಿಪ್ಸ್ ಇದೆ. ಯಾರು ಈ ದೇವಸ್ಥಾನಗಳನ್ನು, ಮೂರ್ತಿಗಳನ್ನು ಎತ್ತಿ ನಿಧಿ ಇದೆ, ಹಣ ಇದೆ ಅಂತ ದೋಚಕ್ಕೆ ಪ್ರಯತ್ನ ಪಡ್ತಾರಲ್ಲ ಅವರು, ಮತ್ತು ಈ ವೀರಗಲ್ಲುಗಳನ್ನು, ಸಮಾಧಿ ಕಲ್ಲುಗಳನ್ನು ಮತ್ತು ಮಾಸ್ತಿ ಕಲ್ಲುಗಳನ್ನು ಎತ್ತಿ ಹಾಳು ಮಾಡಿ ಒಡೆದು ಪುಡಿ ಮಾಡೋಕ್ಕೆ ಅಥವಾ ನಾಶ ಮಾಡೋಕ್ಕೆ ಪ್ರಯತ್ನ ಪಡುವವರಿಗೆ ಒಂದು ತಿಳ್ಕೊಳ್ಳಿ, ಈ ವೀರಗಲ್ಲುಗಳಲ್ಲಿ ಈ ಶಾಪಗಳಿರುತ್ತೆ. ಶಾಪಗಳನ್ನು ಬರೆಸಿದ್ದು ನಡೆದಿರೋ ಸಂದರ್ಭಗಳು ಸಹ ಇದೆ. ಅಂತಹ ಒಂದು ವೀರಗಲ್ಲುಗಳನ್ನು ನಾವು ಪೂಜನೀಯ ದೃಷ್ಟಿಯಿಂದ, ರಕ್ಷಣೆಯ ದೃಷ್ಟಿಯಿಂದ ಮತ್ತು ನಮ್ಮ ನಂಬಿಕೆಗಳು, ನಮ್ಮ ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಿಂದ ನೋಡಬೇಕೇ ಹೊರತು ಅವುಗಳನ್ನು ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅವುಗಳನ್ನು ನಿರ್ಮಿಸಿದವರು ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ಸಾಹಸವನ್ನು, ಸಾಧನೆಯನ್ನು ನಿಲ್ಲಿಸಿದವರಿಗೆ ಅವಮಾನ ಮಾಡೋದಕ್ಕೋಸ್ಕರ ಅದನ್ನು ನಾವು ತಪ್ಪೆಸಗ್ದಂಗೆ ಆಗುತ್ತೆ. ಹಣಕ್ಕಿಂತ ಕೀರ್ತಿ ಮುಖ್ಯ ಅಂತ ಬದುಕಿದ ನಮ್ಮ ನಾಡಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ ಅನ್ನೋದನ್ನು ಈ ನಿಧಿ ಕಳ್ಳರು, ನಿಧಿ ಚೋರರು ನೆನ್ಪಿಟ್ಕೊಳ್ಬೇಕು ಅಂತ ನಾನು ಈ ಮೂಲಕ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ.